ನಮಸ್ಕಾರ ನನ್ನ ಹೆಸರು ಆನಂದ್ ನಮ್ಮ ಕಂಪ್ನಿ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್ ಇದು ಬ್ಯಾಂಗ್ಳೂರೊಳಗೆ ಕಬ್ಬನ್ಪೇಟೆ ಅಂತ ಒಂದು ಏರಿಯಾ ಇದೆ ಅದ್ರ ಪಕ್ಕ ಸಿದ್ದಣ್ಣ ಗಲ್ಲಿ ಅಂತ ಇದೆ ಅಲ್ಲಿ ಒಂದು ದೊಡ್ಡ ಬೇರೂನ್ ಮರ ಇದೆ ಅಲ್ಲಿ ಶ್ರೀ ಬೈರೇಶ್ವರ ದೇವಸ್ಥಾನದಿಂದ ಸ್ವಲ್ಪ ಡೌನ್ ಬಂದು ಫಸ್ಟ್ ಲೆಫ್ಟ್ ಹೊನ್ನೂರಪ್ಪ ಗಲ್ಲಿ ಅಂದ್ಬಿಟ್ಟು ಅಲ್ಲಿ ನಮ್ದು ಫೈವ್ ಫ್ಲೋರ್ಸ್ ಫಿಫ್ಟಿ ತೌಸಂಡ್ ಸ್ಕ್ವೇರ್ ಫೀಟ್ ಮ್ಯಾನುಫ್ಯಾಕ್ಚರಿಂಗ್ ಸೆಂಟರ್ ಇದು ಎಷ್ಟೋ ಸಲ ನಾವು ವಿಡಿಯೋಗಳು ಹಾಕ್ಬಿಟ್ಟು ಅಪ್ಡೇಟ್ ಮಾಡಿದ್ದೀವಿ ಎಲ್ಲ ಅಕ್ಕ ತಂಗಿದ್ರೆ ಲೈಕ್ ಮಾಡಿದ್ದಾರೆ ಈ ಸಲ ಗೌರಿ ಗಣೇಶ ಹಬ್ಬದ್ದು ವಿಡಿಯೋ ಹಾಕಿದ್ವಿ ಭಾಳ ಲೈಕ್ ಮಾಡಿಬಿಟ್ಟು ಒಳ್ಳೆ ವ್ಯಾಪಾರ ಕೊಟ್ಟಿದ್ದೀರಾ ಇವಾಗ ದಸರಾ ದಿವಾಲಿ ದಮಕ ಸೇಲ್ ಅಂದ್ಬಿಟ್ಟು ಎಲ್ಲ ನಮ್ಮ ಅಕ್ಕ ತಂಗಿದ್ರಿಗೆ ಒಂದು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದೀವಿ ಪ್ಲೀಸ್ ನೋಡಿಬಿಟ್ಟು ನಿಮ್ಮ ಫ್ರೆಂಡ್ ಜೊತೆ ಎಲ್ಲ ಶೇರ್ ಮಾಡಿ ಇವಾಗ ಏನಂದರೆ ನಿಮಗೆಲ್ಲ ಕಮ್ಮಿ ಬೆಲೆಗೆ ಒಳ್ಳೊಳ್ಳೆ ವೆರೈಟಿ ಚೂಡಿದಾರ್ಗಳು ಭಾಳ ಹೊಸ ವರೈಟಿ ದಸರಾ ದೀಪಾವಳಿ ಧಮಾಕಾ ಸೇಲ್ ಅಂತ ಒಂದು ಇಕ್ಕಿದೀವಿ ಬನ್ನಿ ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ ಕೌಂಟ್ರಿಗೆ ಹೋಗ್ಬಿಟ್ಟು ಸ್ಯಾಂಪಲ್ ತೋರಿಸ್ತೀನಿ ಬನ್ನಿ ಇವಾಗ ದಸರಾ ದಿವಾಲಿ ಹಬ್ಬದ್ದು ಸೇಲ್ ಹಾಕಿದ್ವಿ ಧಮಾಕಾ ಸೇಲ್ ಅನ್ಬಿಟ್ಟು ನೋಡಿ ಇವಾಗೆಲ್ಲ ಟೂ ಹಂಡ್ರೆಡ್ ಅಂಡ್ ಟ್ವೆಂಟಿ ರುಪೀಸ್ಗೆ ಎರಡು ಸೀರೆ ಕೊಡ್ತಾ ಇದೀವಿ ಎಷ್ಟು ಇನ್ನೂರ ಇಪ್ಪತ್ತು ರೂಪಾಯಿಗೆ ಎರಡು ಸೀರೆ ನೋಡಿ ಇದು ಸೇಲ್ ಆಫರು ಲಕ್ಷಾಂತ ವೆರೈಟಿಗಳು ಇವಾಗ ಏನಂದ್ರೆ ಐದೈದೇ ಸ್ಯಾಂಪಲ್ ತೋರಿಸ್ತೀವಿ ವೆರೈಟಿ ಹತ್ತು ಸಾವಿರ ಐಟಮ್ ಇದೆ ಏನಕ್ಕೆ ಅಂದರೆ ವೀಡಿಯೋ ಫುಲ್ ಭಾಳ ದೊಡ್ಡ ಮಾಡೋದು ಬೇಡ ಚಿಕ್ಕದಾಗ ಮಾಡ್ತಾ ಇದ್ದೀವಿ ಇವು ನೋಡಿ ಇನ್ನೂರ ಇಪ್ಪತ್ತು ರೂಪಾಯಿಗೆ ಎರಡು ಸೀರೆ ಕ್ವಾಂಟಿಟಿ ಸಿಕ್ಕತ್ತೆ ಆನ್ಲೈನು ನೀವು ತರಿಸ್ಕೋಬೋದು ಆಲ್ ಓವರ್ ವರ್ಲ್ಡ್ ಫೆಸಿಲಿಟಿ ಇದೆ ಓಕೆ ನೋಡಿ ನೀವು ಇದು ಟೂ ಟ್ವೆಂಟಿಗೆ ನಿಮಗೆ ಎರಡು ಸೀರೆ ಸಿಕ್ಕುತ್ತೆ ನೋಡಿ ಇದು ಮುನ್ನೂರು ರೂಪಾಯಿಗೆ ಎರಡು ಸೀರೆ ಹಂಗಂದ್ರೆ ನೂರೈವತ್ತು ರೂಪಾಯಿ ಬಿತ್ತು ಒಂದು ಸೀರೆ ಅಂದರೆ ಟೂ ಮಿನಿಮಮ್ ಎರಡು ತಗೋಬೇಕು ಇದು ಸೇಲು ದಿವಾವಳಿ ಸೇಲ್ ದೀಪಾವಳಿ ಸೇಲ್ ಇದು ಮುನ್ನೂರು ರೂಪಾಯಿಗೆ ಎರಡು ಸೀರೆ ನೋಡಿ ಎಲ್ಲ ಹೋಮ್ ವಾಶಬಲ್ಲು ಎಕ್ಸ್ಕ್ಲೂಸಿವ್ ಆಗಿರುತ್ತೆ ಐದೇ ತೋರಿಸ್ತಾ ಇದೀವಿ ಇದ್ರೊಳಗೆ ನಿಮಗೆ ಸಾವಿರಾರು ಐಟಮು ನಿಮಗೆ ಸಿಕ್ಕುತ್ತೆ ಓಕೆ ನೋಡಿ ಇದು ಮುನ್ನೂರು ಇಪ್ಪತ್ತು ರೂಪಾಯಿಗೆ ಎರಡು ಸೀರೆ ನೋಡಿ ಇದು ಆಫರು ಪ್ರಾಫಿಟ್ ಇಲ್ಲ ಇದು ಎಲ್ಲ ನಮ್ಮ ಅಕ್ಕ ತಂಗ್ರಿಗೆ ಗಿಫ್ಟ್ ಕೊಟ್ಟಂಗೆ ತ್ರೀ ಟ್ವೆಂಟಿ ರುಪೀಸ್ಗೆ ಟೂ ಸ್ಯಾರೀಸು ಮಿನಿಮಮ್ ಟೂ ಸ್ಯಾರೀಸ್ ತಗೋಬೇಕು ಪ್ಲಸ್ ಫೈವ್ ಪರ್ಸೆಂಟ್ ಜಿ ಎಸ್ ಟಿ ಇರುತ್ತೆ ವಿತೌಟ್ ಜಿ ಎಸ್ ಟಿ ನಾವು ಬಿಸ್ನೆಸ್ ಮಾಡಲ್ಲ ಇನ್ನೊಂದೇನಂದ್ರೆ ಸ್ಕ್ರೀನ್ ಮೇಲೆ ಎರಡು ವೀಡಿಯೋ ಎರಡು ಮೊಬೈಲ್ ನಂಬರ್ ಇರುತ್ತೆ ಅದಕ್ಕೆ ನೀವು ಹಾಗೆ ಅಂತ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಲೊಕೇಶನ್ ಲೇಟೆಸ್ಟ್ ವಿಡಿಯೋ ಹೆಂಗೆ ಬರಬೇಕು ಅಂತ ನೀವು ಫೋನ್ ಮಾಡಿಬಿಟ್ಟು ಕೇಳ್ಬೋದು ಹಾಗೆ ಅಂತ ವಾಟ್ಸಪ್ ಮಾಡಿದ್ರೆ ನಮ್ಮ ನಂಬರ್ನು ನಿಮ್ಮ ಹತ್ರ ಸೇವ್ ಆಗುತ್ತೆ ಪ್ಲಸ್ ನಿಮಗೆ ಹಿಂಗೆ ಹಿಂಗೆ ಬನ್ನಿ ಅಂತ ನಾವು ಕ್ಲೀನಾಗಿ ರೂಟ್ ಮ್ಯಾಪು ಕಳಿಸ್ತೀವಿ ಫೋನಲ್ಲಿ ಮಾತಾಡ್ತೀವಿ ನೋಡಿ ಇವು ತ್ರೀ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸ್ಗೆ ಟೂ ಸ್ಯಾರೀಸ್ ಇದ್ರೊಳಗೆ ಐವತ್ತು ಡಿಸೈನ್ ಇದೆ ಬಟ್ ಏನಂದರೆ ನಾವು ಸ್ಯಾಂಪಲ್ಲೇ ತೋರಿಸ್ತಾ ಇರೋದು ಅಂಗಡಿಗೆ ಬನ್ನಿ ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಳಿ ಇನ್ನೊಂದು ಬ್ಯೂಟಿ ಏನಂದರೆ ಸಾವಿರಾರು ವಿಡಿಯೋ ಮಾಡಿದ್ದೀನಿ ತಗೋಬೇಕಂತ ಏನು ರೂಲ್ಸ್ ಇಲ್ಲ ಬಂದು ನೋಡ್ಕೊಂಡೋಗಿ ಇವತ್ತಿಲ್ಲ ನಾಳೆ ನೀವು ಪರ್ಚೇಸ್ ಮಾಡ್ಬೋದು ನಾನ್ನೂರೈವತ್ತು ರೂಪಾಯಿಗೆ ನೋಡಿ ಎರಡು ಸೀರೆ ಅಂದರೆ ಟೂ ಟ್ವೆಂಟಿ ಫೈವ್ಗೆ ಒನ್ ಸೀರೆ ಮಿನಿಮಮ್ ಟೂ ಸೀರೆ ತಗೋಬೇಕು ಸಾರಿ ದಿವಾಲಿ ಸೇಲ್ ಇದು ದೀಪಾವಳಿ ಹಬ್ಬದ್ದು ಇದು ನೋಡಿ ಮುನ್ನೂರ ಎಂಬತ್ತು ರೂಪಾಯಿಗೆ ಎರಡು ಸೀರೆ ಓನ್ಲಿ ಮುನ್ನೂರ ಎಂಬತ್ತು ರೂಪಾಯಿಗೆ ಎಲ್ಲ ಹೋಮ್ ವಾಷಬಲ್ ವಿತ್ ಬ್ಲೌಸು ಸಾವಿರಾರು ಸೀರೆಗಳು ಇರುತ್ತೆ ಇದು ಮ್ಯಾನುಫ್ಯಾಕ್ಚರಿಂಗ್ ಸೆಂಟ್ರೂ ಎಷ್ಟೋ ಸಲ ನಮ್ದು ಓಮ್ ಶಾಂತಿ ಟೆಕ್ಸ್ಟೈಲ್ ಚಿಕ್ಕಪೇಟ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ನೀವು ನೋಡಿರ್ತೀರ ಅಕ್ಕ ತೆಂಗಿದ್ರೆ ಅದನ್ನೇ ಫಾಲೋ ಮಾಡಿ ಈ ವಿಡಿಯೋನು ನಿಮಗೆ ಅಪ್ಡೇಟ್ ಆಗುತ್ತೆ ನೀವೆಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ನೋಡಿ ಮುನ್ನೂರ ಎಂಬತ್ತು ರೂಪಾಯಿಗೆ ಎರಡು ಸೀರೆ ಪ್ಲಸ್ ಫೈವ್ ಪರ್ಸೆಂಟ್ ಜಿ ಎಸ್ ಟಿ ಇರುತ್ತೆ ವಿತೌಟ್ ಜಿ ಎಸ್ ಟಿ ನಾವು ಬಿಸ್ನೆಸ್ ಮಾಡೋದಿಲ್ಲ ನೋಡಿ ಮುನ್ನೂರ ಎಂಬತ್ತು ರೂಪಾಯಿಗೆ ಎರಡು ಸೀರೆ ನೋಡಿ ಮುನ್ನೂರ ಎಂಬತ್ತು ಹತ್ತು ಸಾವಿರ ಸ್ಟೋನ್ ಇರುತ್ತೆ ನೋಡಿ ಮುನ್ನೂರ ಎಂಬತ್ತು ರೂಪಾಯಿಗೆ ನೋಡಿ ಎರಡು ಸೀರೆ ಮುನ್ನೂರ ಎಂಬತ್ತು ರೂಪಾಯಿ ತ್ರೀ ಟ್ವೆಂಟಿಗೆ ಎರಡು ಸೀರೆ ಇರುತ್ತೆ ಸ್ವಲ್ಪ ಫಾಸ್ಟ್ ಇಡ್ತೀನಿ ಹಾಂ ಸಾರಿ ಸಾರಿ ತ್ರೀ ಏಟಿಗೆ ಎರಡು ಸೀರೆ ಸಾರಿ ನೋಡಿ ಮುನ್ನೂರ ಎಂಬತ್ತು ರೂಪಾಯಿಗೆ ಎರಡು ಸೀರೆ ಓಕೆ ಇನ್ನೊಂದೇನಂದ್ರೆ ನಮ್ಮ ವಿಡಿಯೋ ನೋಡಿಬಿಟ್ಟು ನೀವು ಸ್ಕ್ರೀನ್ಶಾಟ್ ತಗೊಂಡು ಐದಾರು ಅಂಗಡಿಗೆ ಸುತ್ತಬಿಟ್ಟು ಬೆಲೆ ಕಂಪೇರ್ ಮಾಡ್ಕೊಳ್ಳಿ ಎಲ್ಲಿ ರೀಸನಬಲ್ ಅನ್ಸುತ್ತೆ ಅಲ್ಲಿ ತಗೊಳ್ಳಿ ನೋಡಿ ಎಷ್ಟು ಇಷ್ಟು ಈ ರೇಟ್ಗೆ ನೋಡಿ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಎರಡು ಸೀರೆ ಅಂದರೆ ನೂರ ರೂಪಾಯಿ ಒಂದು ಸೀರೆ ಮಿನಿಮಮ್ ಎರಡು ಸೀರೆ ತಗೋಬೇಕು ನೋಡಿ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಎರಡು ಸೀರೆ ಓನ್ಲಿ ತ್ರೀ ಟೂ ಜೀರೋಗೆ ಎರಡು ಸೀರೆ ಒಂದಲ್ಲ ಎರಡು ಅದಕ್ಕೇನೆ ಪ್ಲಸ್ ಫೈವ್ ಪರ್ಸೆಂಟ್ ಜಿ ಎಸ್ ಟಿ ಇರುತ್ತೆ ಇದರೊಳಗೆ ಮಿನಿಮಮ್ ಎರಡು ಸೀರೆ ತೊಗೋಬೇಕಕ್ಕಿದ್ರೆ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಷ್ಟು ಸಿಕ್ಕತ್ತೆ ನೋಡಿ ಮುನ್ನೂರ ಎಂಬತ್ತು ರೂಪಾಯಿಗೆ ಎರಡು ಸೀರೆ ನೋಡಿ ಮುನ್ನೂರ ಎಂಬತ್ತು ಅಂದರೆ ನೂರ ತೊಂಬತ್ತು ರೂಪಾಯಿ ಬಿತ್ತು ಒಂದು ಸೀರೆ ಬಾರ್ಡ್ರ್ ಲೇಸ್ ಇರೋದು ನೋಡಿ ಇಂಥವು ಮುನ್ನೂರ ಎಂಬತ್ತಿಗೆ ಎರಡು ಸೀರೆ ಅದಕ್ಕೆ ಸ್ವಲ್ಪ ಫಾಸ್ಟ್ ಇಡ್ತೀನಿ ಬೇಜಾರಾಗಬೇಡಿ ನೋಡಿ ಇವೆಲ್ಲ ನೋಡಿ ನಿಮಗೆ ನೋಡಿ ಇವೆಲ್ಲ ಮುನ್ನೂರ ಇನ್ನೂರೇ ಇದೆಲ್ಲ ಸ್ಯಾಂಪಲ್ಸ್ ತೋರಿಸ್ತಾ ಇದ್ದೀನಿ ಒಂದೊಂದರದಲ್ಲಿ ಲಕ್ಷ ಲಕ್ಷ ಐಟಮ್ಸ್ ಇರುತ್ತೆ ಟೂ ಸೆವೆಂಟಿ ಫೈವ್ನಿಂದ ಇವೆ ಆರುನೂರೈವತ್ತು ತನಕ ಈ ವೆರೈಟಿಗಳು ಏನಕ್ಕೆಂದರೆ ಎಲ್ಲ ಒಂದೊಂದೊಂದೊಂದು ತೋರಿಸ್ಕೊಂಡೋದ್ರೆ ಬಹಳ ಭಾಳ ಟೈಮ್ ತಗೊಳತ್ತೆ ಅಂದ್ಬಿಟ್ಟು ನಿಮ್ಗೊಂದು ಆ್ಯಾವ್ರೇಜು ಬಂದು ನೋಡಿಕೊಂಡು ಆರಾಮಾಗಿ ಇನ್ನೊಂದೇನಂದರೆ ನಮ್ಮದು ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರು ನೀವು ಬರ್ತೀರಾ ಬಂದು ನಮ್ಮ ಹುಡುಗಿರು ಇರ್ತಾರೆ ಸೇಲ್ಸ್ ಗಲ್ಸು ನಿಮ್ಮನ್ನು ಕರ್ಕೊಂಡೋಗ್ಬಿಟ್ಟು ಆರಾಮಾಗಿ ಸುತ್ತಿಸ್ತಾರೆ ನಿಮ್ಗೆ ಏನೇನು ಬೇಕು ಒಂದು ಸಲ ರ್ಯಾಂಡಮಾಗಿ ತೊಗೊಂಡ್ಬಿಡಿ ಪೇಮೆಂಟ್ ಸೆಕ್ಷನ್ ತಂದು ಇಟ್ಕೊತಾರೆ ಅಲ್ಲಿ ಬಂದು ಕೂತ್ಕೊಂಡು ನಿಮ್ಗೆ ಇಷ್ಟ ಇದ್ದರೆ ತೊಗೋಬೋದು ಇಲ್ಲಾಂದರೆ ನೋ ಪ್ರಾಬ್ಲಮ್ ಇಲ್ಲ ಯಾರೂ ಬೇಜಾರಾಗಲ್ಲ ಮನೆಗೆ ವ್ಯಾಪಾರ ಮಾಡೋರಿಗೆ ಏನು ಬೆನಿಫಿಟ್ ಅಂದರೆ ಎರಡು ಸಾವಿರ ಮೂರು ಸಾವಿರ ಇದ್ರು ಒಂದು ಸೆಟ್ ತೊಗೋಬೇಕು ಇಷ್ಟು ತೊಗೋಬೇಕಂತೇನು ರೂಲ್ಸ್ ಇಲ್ಲ ಒಂದು ಸೆ ಒಳಗೆ ಒಂದು ಪೀಸು ತಗೋಬಹುದು ತಗೊಂಡು ವ್ಯಾಪಾರ ಮಾಡ್ಬೋದು ನೋಡಿ ಮದುವೆ ಪಾರ್ಟಿಗಳು ಎಷ್ಟೋ ಇವಾಗೂ ಸಾಯಂಕಾಲ ವೀಡಿಯೋ ಮಾಡ್ತಾಯಿದ್ದೀವಿ ಆರೂವರೆ ಆಗಿದೆ ಕ್ವಾಂಟಿಟಿ ಒಂದು ಇನ್ನೂರು ಕಸ್ಟಮರ್ ಮುನ್ನೂರು ಕಸ್ಟಮರ್ ಇದ್ದಾರೆ ನೋಡಿ ಬ್ಯೂಟಿಫುಲ್ ಆಗಿ ಐಟಮ್ಸು ಐನೂರೈವತ್ತು ಅಂದರೆ ಇಲ್ಲಿ ಟೂ ಸೆವೆಂಟಿ ಫೈವ್ ಇದು ಟೂ ಸೆವೆಂಟಿ ಫೈ ಇಲ್ಲಿಂದ ನಿಮಗೆ ಆರುನೂರೈವತ್ತು ತನಕ ಈ ವೆರೈಟಿಗಳು ಇದರೊಳಗೆ ನಿಮಗೆ ಲಕ್ಷಾಂತ ವೆರೈಟಿಗಳು ತೊಗೊಳ್ಳಮ್ಮ ಲಕ್ಷಾಂತ ವೆರೈಟಿಗಳು ಇರುತ್ತೆ ಇದಾದ ಮೇಲೆ ನಿಮಗೆ ಟೋಟಲ್ ಒಂದು ಸ್ಟೋರ್ ತೋರಿಸ್ತೀವಿ ಭಾಳ ಕ್ರೇಪ್ಸು ಸೆಮಿ ಕ್ರೇಪು ಕಂಪರಿಸನ್ ಮಾಡ್ಕೊಳ್ಳಿ ನೀವು ಬಜಾರ್ನಾಗೆ ನೋಡಿ ಇವೆಲ್ಲ ಚೂಡಿದಾರ್ಗಳು ನೋಡಿ ಇವಾಗ ಲೇಟೆಸ್ಟಾಗಿ ಬಂದಿದೆ ಇವೆಲ್ಲ ಸಾವಿರದ ಐದುನೂರು ಸಾವಿರದ ನಾನ್ನೂರೈವತ್ತು ಇದು ಮೂರು ಪೀಸು ನೋಡಿ ಇವೆಲ್ಲ ನಿಮ್ಗೆ ಏನಕ್ಕೆ ಒಂದು ಪೀಸ್ ತೋರಿಸ್ತೀನಿ ಮೂರು ಪೀಸ್ ಇರುತ್ತೆ ನೋಡಿ ಭಾಳ ಜನ ಏನು ಮಾಡ್ತಾರೆ ಅಂದರೆ ಟೂ ಪೀಸ್ ಮಾಡ್ತಾರೆ ಮತ್ತು ನಿಮಗೆ ಬಾಟಮ್ಗೋಸ್ಕರ ನೀವು ತಿರುಗ್ಳಾಡಬೇಕು ಇವೆಲ್ಲ ಹ್ಯಾಂಡ್ಲೂಮ್ ಟೈಪು ಟ್ಯಾಸಲ್ಸ್ ಇರುತ್ತೆ ಇದು ಬಾಟಮ್ಮು ಇದು ಟಾಪು ಹಂಗೆ ಇದ್ರೊಳಗೆ ಒಂದೊಂದ್ರದಲ್ಲಿ ನಿಮಗೆ ಸಾವಿರಾರು ಐಟಮ್ಸ್ ಇರುತ್ತೆ ಹನ್ನೆರಡು ಹದಿಮೂರು ಟೈಪ್ ಹದಿನಾಲ್ಕು ಟೈಪ್ ಬಟ್ಟೆಗಳು ಕಾಟನ್ ಲೆನಿನ್ ಟಸರ್ ರಾ ಸಿಲ್ಕ್ ದುಪಿಯೋನ್ ಲೆ ಆದಮೇಲೆ ಜಾಮದಿಗಳು ನೋಡಿ ಡೆನಿಮ್ಸ್ ಡೆನಿಮ್ ಚೂಡಿದಾರ್ಗಳು ಇವೆಲ್ಲ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕುತ್ತೆ ಇವೆಲ್ಲ ಏಳ್ನೂರ ಎಪ್ಪತ್ತೈದು ಬಾಗಲ್ಪುರಿ ಮೂರು ಪೀಸ್ ಇರುತ್ತೆ ನೋಡಿ ಹೀಗೆ ಎಲ್ಲನೂ ನಿಮಗೆ ಮೂರು ಪೀಸು ಇದು ದುಪ್ಪಟ್ಟ ಇದು ಬಾಟಮ್ಮು ಇದು ಟಾಪು ಆ ಟೈಪ್ಗೆ ನಿಮಗೆ ಸೆವೆನ್ ಸೆವೆಂಟಿ ಫೈವ್ ಐಟಮು ಸಿಕ್ಕತ್ತೆ ಬನ್ನಿ ಇವಾಗ ನಿಮಗೆ ಹಂಗೆನೇ ಒಂದು ಫ್ಲೋರ್ ತೋರಿಸ್ತೀನಿ ನೋಡ್ಕೊಂಡು ಆರಾಮಾಗಿ ನೀವು ನೋಡಿಕೊಂಡು ತಗೋಬಹುದು ನೋಡಿ ಇಲ್ಲಿ ಬನ್ನಿ ಇವಾಗ ಇವೆಲ್ಲ ನೋಡಿ ಕ್ರೇಪ್ಸು ಓನ್ಲಿ ಎಂಟುನೂರ ಐವತ್ತು ಕೊಡ್ತಾ ಇದ್ದೀನಿ ಆನ್ಲೈನು ಭಾಳ ಜನ ಸಾವಿರದ ಎಂಟುನೂರು ರೂಪಾಯಿಗೆ ಮಾಡ್ತಾರೆ ನೋಡಿ ಇದು ನಿಮಗೆ ಬ್ಲೌಸ್ ಇದು ನೋಡಿ ಏಳ್ನೂರು ಇದು ಎಂಟುನೂರ ಐವತ್ತು ರೂಪಾಯಿಗೆ ಮಾರ್ತಾ ಇದೀವಿ ನಾವು ಈ ಟೈಪ್ ನೋಡಿ ಇದು ಸಿಂಗಲ್ ಡೈ ಇದೆ ಇವೆಲ್ಲ ಸ್ಯಾಂಪಲ್ ಕೌಂಟ್ರು ಇವು ನೋಡಿ ಏಳ್ನೂರ ಐವತ್ತು ರೂಪಾಯಿ ಮಾತ್ರ ಓನ್ಲಿ ಸೆವೆನ್ ಫಿಫ್ಟಿ ಚಾಲೆಂಜ್ ಮಾಡ್ತೀನಿ ನಿಮಗೆ ಇನ್ಸ್ಟಾಗ್ರಾಮ್ ಬ್ಯಾಲೆ ಎಲ್ಲೋದ್ರೂ ಇದು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ಹೇಳ್ತಾರೆ ಆ ಟೈಪ್ ಇವೆಲ್ಲ ಕ್ರೇಪ್ ಸ್ಯಾಂಪಲ್ಸ್ಗಳು ಇವೆಲ್ಲ ನಿಮ್ಮ ಇದ್ರೊಳಗೆ ಈ ಟೈಪ್ ಒಂದು ಬ್ಲೌಸು ಇದಕ್ಕೆ ಅಟ್ಯಾಚ್ ಮಾಡ್ತಾ ಇದೀವಿ ಇದ್ರೊಳ್ ಆಲ್ರೆಡಿ ಒಂದು ಬ್ಲೌಸ್ ಇದೆ ಇದೊಂದು ಬ್ಲೌಸ್ ಎಂಬತ್ತು ರೂಪಾಯಿ ಮಾತ್ರ ಓಕೆ ಎಂಬತ್ತು ನೂರು ಡಿಪೆಂಡ್ಸು ಡಿಸೈನ್ ಮೇಲೆ ಈ ವರೈಟಿ ಇರುತ್ತೆ ಎಲ್ಲ ನೋಡಿ ಈ ಟೈಪ್ ಎಲ್ಲ ಡಿಜಿಟಲ್ಸ್ ಇವೆಲ್ಲ ಸ್ಯಾಂಪಲ್ಸು ಇವೆಲ್ಲ ಏನಕ್ಕೆ ಅಂದ್ರೆ ಒಂದೊಂದು ಒಂದೊಂದು ಬಂದು ನೀವು ಆರಾಮಾಗಿ ಹೋಗ್ತಾರೆ ಅಲ್ಲಿ ನೋಡ್ಕೊಬೋದು ನೋಡಿ ಈ ಟೈಪು ಒಳಗೆ ಒಂದು ಐದುನೂರು ಸ್ಯಾಂಪಲ್ ಇದೆ ಅದರೊಳಗೂ ವರೈಟಿಗಳು ಲಕ್ಷಾಂತ ವರೈಟಿ ಇರುತ್ತೆ ಬನ್ನಿ ನೋಡಿ ಇದಾದ ಮೇಲೆ ಈ ಟೈಪ್ ನಿಮಗೆ ಧರ್ಮಾವರಂ ಸ್ಯಾರಿ ಸಿಕ್ಕುತ್ತೆ ನೋಡಿ ಎಲ್ಲ ಟಿಶ್ಯೂ ಪ್ಯೂರ್ ಒಳಗೆಲ್ಲ ಮೂವತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಇರುತ್ತೆ ಇವೆಲ್ಲ ನಮ್ಮ ಹತ್ರ ಎರಡು ಸಾವಿರ ಒಂಬೈನೂರ ಐವತ್ತು ನೋಡಿ ಎಲ್ಲ ಈ ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ ವರೈಟಿಗಳು ಸಿಕ್ಕತ್ತೆ ರ್ಯಾಂಡಮ್ ಆಗಿ ನೋಡಿ ಇದರೊಳಗೆ ಡಿಜಿಟಲ್ ಪ್ರಿಂಟ್ಸ್ ಇದೆ ನೋಡಿ ಇದೆಲ್ಲ ಮೂರು ಸಾವಿರ ಇನ್ನೂರು ಮೂರು ಸಾವಿರ ನೂರು ಈ ಟೈಪು ವರೈಟಿಗಳು ಹಿಂಗೆಲ್ಲ ಬಂದು ನೀವು ಆರಾಮಾಗಿ ಸುಚ್ಕೊಂಡು ನಿಮ್ಗೆ ಏನು ಇಷ್ಟ ಇದೆ ತಗೋಬೋದು ನೋಡಿ ಇವೆಲ್ಲ ಕಾಟನ್ಸು ನೋಡಿ ಮ ನೈನ್ ಸೆವೆಂಟಿ ಫೈವ್ ಮಲ್ಮಲ್ ಕಾಟನ್ ಅಂದ್ಬಿಟ್ಟು ವಸ್ತು ಬಂದಿದೆ ಬನ್ನಿ ಅಕ್ಕ ತಂಗಿದ್ರೆ ನೋಡಿ ಇದು ನೋಡಿ ಎರಡು ಸಾವಿರ ಆರು ನೋಡಿ ಕಾಂಜೀವರಂ ಅಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿರುತ್ತೆ ಇದ್ರೊಳಗು ಪ್ರತಿಯೊಂದರದಲ್ಲಿ ನಿಮಗೆ ಸಾವಿರಾರು ಐಟಮ್ ಸಿಕ್ಕುತ್ತೆ ಬನ್ನಿ ಇವಾಗ ನಿಮಗೆ ಒಂದು ಫ್ಲೋರ್ ಹಂಗೆ ತೋರಿ ಇಂಥವು ನಮ್ದು ಐದು ಫ್ಲೋರ್ ಇರುತ್ತೆ ನೋಡಿ ಈ ಕಾರ್ನರ್ಲಿಂದ ಆ ಕಾರ್ನರ್ ತನಕ ತನಕ ಎಲ್ಲ ಗಾಗ್ರಾ ಕೌಂಟರ್ಗಳು ಏನು ಬೇಕಾ ಎಲ್ಲ ರೇಟ್ ವೈಸ್ ಸಿಕ್ಕುತ್ತೆ ಗಾಗ್ರಾ ಎಬೌವ್ ತೌಸಂಡ್ ಆದರೆ ಸ ಹನ್ನೆಡ್ಡು ಪರ್ಸೆಂಟು ಜಿ ಎಸ್ ಟಿ ಇರುತ್ತೆ ನೋಡಿ ಈ ಟೈಪು ನಿಮಗೆಲ್ಲ ಎಕ್ಸ್ಕ್ಲೂಸಿವ್ ನೋಡಿ ಹಬ್ಬಕ್ಕೆ ನೋಡಿ ಇವೆಲ್ಲ ವೀವಿಂಗು ಇದು ಪ್ರಿಂಟಲ್ಲ ವೀವಿಂಗು ಇದು ಬೇರೆ ಟೈಪ್ ವೀಡಿಯೋ ಇದ್ದೀವಿ ಡೈರೆಕ್ಟು ಐಟಮ್ ಹತ್ರನೇ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀವಿ ಏನಕ್ಕಂದ್ರೆ ನಾರ್ಮಲಿ ಒಂದು ರೀಟೇಲ್ದಲ್ಲಿ ಏನೋ ಐದೈದು ಪೀಸ್ ಸಿಕ್ಕಿರ್ತಾರೆ ಹಿಂಗಿಲ್ಲ ಸಮುದ್ರ ನೋಡಿ ಏನಕ್ಕೆ ನೀವು ವೀಡಿಯೋ ನೋಡಿಬಿಟ್ಟು ನಿಮ್ಗೆ ಒಂದು ಐಡಿಯಾ ಬರುತ್ತೆ ಹೌದಪ್ಪ ಇವರ ರಿಯಲ್ ಆಗಿ ಸ್ಟಾಕ್ ಇಕ್ಕಿದ್ದಾರೆ ಅಂತ ನೋಡಿ ಇಲ್ಲಿ ಬನ್ನಿ ಇದೊಂದು ಎಲ್ಲ ನೋಡಿ ಪ್ಯಾಂಟ್ ಶರ್ಟ್ ಪೀಸು ಎಲ್ಲ ಸ್ಯಾಂಪಲ್ಸ್ ಇರುತ್ತೆ ನಿಮಗೆ ಅಷ್ಟು ಲಕ್ಷ ಬೇಕು ಎಲ್ಲ ತಂದು ಗೋಡಾನಿಂದ ತಂದು ಕೊಡ್ತೀವಿ ಎಲ್ಲ ಚೂಡಿದಾರ್ಗಳು ಇವೆಲ್ಲ ನೋಡಿ ಪ್ಯೂರ್ ಸಿಲ್ಕ್ದು ನಲ್ವತ್ತು ಸಾವಿರ ರೂಪಾಯಿ ಸೀರೆ ಇದು ಇವೆಲ್ಲ ನೋಡಿ ಸಾವಿರದ ಒಂಬೈನೂರ ಐವತ್ತು ಎರಡು ಸಾವಿರ ರೂಪಾಯಿಗೆಲ್ಲ ಕೊಡ್ತಾ ಇದ್ದೀವಿ ಇಲ್ಲೆಲ್ಲ ನೋಡಿ ಶರ್ಟ್ ಪೀಸು ಪ್ಯಾಂಟ್ ಪೀಸು ಲುಂಗಿ ದೋತಿ ಟಬಲು ಎಲ್ಲ ಸಿಕ್ಕುತ್ತೆ ನಮ್ಮ ಹತ್ರ ಓಕೆ ಇದು ರ್ಯಾಂಡಮ್ ಆಗಿ ಇಂಟ್ರೊಡಕ್ಷನ್ ಅಷ್ಟೇ ನಮ್ಮದು ಬಂದು ಎಷ್ಟೋ ಸಲ ಅಕ್ಕ ತಂಗಿದ್ರೆ ಬಂದು ತಗೊಂಡಿದ್ದಾರೆ ನೋಡಿ ಎಲ್ಲ ಇದು ಹೊಸ್ದಾಗಿ ಬಂದಿರೋದೆಲ್ಲ ಠಾಣಾವಾರ್ಕ್ಗಳು ನೋಡಿ ಕ್ಲಾಸಾಗಿರುತ್ತೆ ಓಕೆ ಬನ್ನಿ ಇವಾಗ ನಿಮಗೆ ಸ್ಟೋರ್ ಬಗ್ಗೆನೂ ಹಂಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ ನೋಡಿ ಹಾಂ ನೋಡಿ ಎರಡು ಸಾವಿರ ಇನ್ನೂರು ರೂಪಾಯಿ ಇವೆಲ್ಲ ಎಲ್ಲ ಪೊಜಿಷನ್ ಪ್ರಿಂಟ್ ಅಂತಾರೆ ನೋಡಿ ಇವೆಲ್ಲ ಪೊಸಿಷನ್ ಪ್ರಿಂಟ್ ಅಂದ್ಬಿಟ್ಟು ಹಿಂಗೆ ನೋಡಿ ನಾವು ಮ್ಯಾನುಫ್ಯಾಕ್ಚರರ್ಸ್ ನಾವೇ ಸಪ್ಲೈ ಮಾಡೋದು ಆಲ್ ಓವರ್ ಇಂಡಿಯಾಗೆ ಎರೋ ದ ವರ್ಲ್ಡ್ ಹೋಗುತ್ತೆ ಬಂದು ಒಂದು ಪೀಸ್ ಬೇಕಾನು ಕೊಡ್ತೀವಿ ಇಲ್ಲ ಅಂತ ಮಾತಿಲ್ಲ ನೋಡಿ ಇವಾಗೆಲ್ಲ ಇವಾಗ ನೋಡಿ ಎಲ್ಲ ಎಕ್ಸ್ಕ್ಲೂಸಿವ್ ಸಾಫ್ಟು ಕ್ರಶ್ನಲ್ಲಿ ಡಿಜಿಟಲ್ ಗನ್ ಬಂದಿದೆ ಸಾವಿರದ ಇನ್ನೂರೈವತ್ತು ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀವಿ ಇದರೊಳಗೆ ನೋಡಿ ಇಷ್ಟು ಸಾವಿರಾರು ಐಟಮ್ಸ್ ಇರುತ್ತೆ ಏನು ನೋಡಿ ಇವೆಲ್ಲ ಕಾಟನ್ಸ್ ನೋಡಿ ಎಕ್ಸ್ಕ್ಲೂಸಿವ್ ನೋಡಿ ಇವೆಲ್ಲ ಕಾಟನ್ಸ್ ಐನೂರ ಐವತ್ತು ಆರ್ನೂರಲಿಂದ ಸಾವಿರದ ಆರ್ನೂರ ಐವತ್ತಂಕ ಆ್ಯಾವ್ರೇಜ್ ಹೇಳ್ತಾ ಇದ್ದೀವಿ ನೋಡಿ ಇವೆಲ್ಲ ನಿಮಗೆ ಕಾಟನ್ಸ್ ಅಲ್ಲಿ ಇಷ್ಟೆಲ್ಲ ಭಾಳ ವೆರೈಟಿಗಳಿದೆ ನೋಡಿ ಚೆಕ್ಸು ನೋಡಿ ಚೆಕ್ಸ್ ಮೇಲೆ ಡಿಜಿಟಲ್ ಪ್ರಿಂಟ್ಸು ಎಲ್ಲ ದಿಸ ದಸರಾ ದಿವಾಲಿ ಹಬ್ಬಕ್ಕೆ ಇದೊಂದು ಸೇಲ್ ಇಕ್ಕಿದೀವಿ ಪ್ಲಸ್ ಲೇಟೆಸ್ಟ್ ವೆರೈಟಿ ನಮ್ಮ ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಪೇಟ್ ಬ್ಯಾಂಗ್ಳೂರ್ ಯೂಟ್ಯೂಬ್ ಚಾನೆಲ್ನ ಫಾಲೋ ಮಾಡಿ ವಾರಕ್ಕೆ ನಾಲ್ಕು ವಿಡಿಯೋ ಹಾಕ್ತಾ ಇರ್ತೀವಿ ಪ್ಲಸ್ ಎಲ್ಲ ನೋಡಿ ಟ್ಯಾಸಲ್ಸ್ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟ್ ಇರುತ್ತೆ ಇಂಥ ವರ್ಲ್ಡ್ ಒಳಗೆ ಏನಕ್ಕೆ ನಮ್ಮ ಸ್ವಂತ ತಯಾರಾಗ್ಬೋದು ನಿಮಗೆ ವರ್ಲ್ಡ್ ಒಳಗೆ ಎಲ್ಲಿನೂ ಸಿಕ್ಕಲ್ಲ ನೋಡಿ ಇಂಥವೆಲ್ಲ ಬ್ಯೂಟಿಫುಲ್ ಡಿಸೈನಿಂಗ್ ಕಾನ್ಸೆಪ್ಟು ನೋಡಿ ಇವೆಲ್ಲ ನೋಡಿ ಬ್ಯೂಟಿಫುಲ್ ಟಾನ ಎಲ್ಲ ಡಿಸೈನರ್ಗಳು ಇಕ್ಕಿದ್ದೀವಿ ನೋಡಿ ಎಕ್ಸ್ಕ್ಲೂಸಿವ್ ಆಗಿರುತ್ತೆ ನಮ್ಮ ಹತ್ರ ನಿಮಗೆ ಬ್ಯೂಟಿಫುಲ್ ಕಾನ್ಸೆಪ್ಟು ನೀವು ನೋಡಿದಷ್ಟು ನಿಮಗೆ ಕಮ್ಮಿ ನೋಡಿ ಹಿಂಗೆ ಎಲ್ಲ ಸ್ಟಾಕು ಡೈಲಿ ಸ್ಟಾಕ್ ಅಪ್ಲೋಡ್ ಆಗ್ತಾನೇ ಇರುತ್ತೆ ಬನ್ನಿ ನೋಡಿ ಗಣೇಶ ಹಬ್ಬಕ್ಕಂತೂ ಗಣೇಶ ದೇವ್ರ ಹಬ್ಬಕ್ಕೆ ಫುಲ್ಲು ಬೆಳಗ್ಗೆ ಹತ್ತೂವರಿಂದ ಏಳು ಗಂಟೆ ತನಕ ನಾನ್ ಸ್ಟಾಪ್ ಊಟ ಮಾಡೋದಕ್ಕೂ ಟೈಮ್ ಇಲ್ಲ ಅಷ್ಟು ಕಸ್ಟಮರು ಬ್ಯೂಟಿಫುಲ್ ಆಗಿದೆ ಬನ್ನಿ ಇವಾಗೆಲ್ಲ ನೋಡಿ ಈ ಟೈಪ್ ಎಲ್ಲ ಚಾಪಾ ಐಟಮ್ಸು ಇವೆಲ್ಲ ಒಂದು ಆ್ಯಾವ್ರೇಜಾಗಿ ತೋರಿಸ್ತಾ ಇದ್ದೀವಿ ನೋಡಿ ಇವೆಲ್ಲ ನಿಮಗೆ ಬ್ಯೂಟಿಫುಲ್ ಆಗಿರುತ್ತೆ ಸಾವಿರ ಒಂಬೈನೂರ ದಿವಾಲಿ ದೀಪಾವಳಿ ದಸರಾ ಆಗ್ಬೋದು ಸೇಲು ಪ್ಲಸ್ ಹೊಸ ವೆರೈಟಿ ನಿಮಗೆ ತೋರಿಸ್ತಾ ಇದ್ವಿ ಬನ್ನಿ ಹಿಂಗೇನೆ ನೋಡಿ ಎಲ್ಲ ಕಾಟನ್ಸು ಎಕ್ಸ್ಕ್ಲೂಸಿವ್ ಇದು ನೋಡಿ ಇದೆಲ್ಲ ಟಸ್ಸರ್ಸ್ ಬರುತ್ತೆ ನೋಡಿ ನೋಡಿ ಏನಕ್ಕಂದರೆ ಎಲ್ಲ ಭಾಳ ಜನ ವೀಡಿಯೋ ಮಾಡ್ತಾರೆ ಸುಮ್ಮನೆ ಒಂದು ಸೀರೆ ಇಟ್ಕೊಂಡು ಹಿಂಗೆ ಹಿಂಗೆ ಅಂದ್ಬಿಟ್ಟಲ್ಲ ರಿಯಲ್ ಆಗಿ ಸ್ಟಾಕ್ಸ್ ಇಲ್ಲೆಲ್ಲ ಕಾಟನ್ಸು ಎಲ್ಲ ಇಲ್ಲೆಲ್ಲ ಬ್ಲೌಸಸ್ಸು ಎಲ್ಲ ಸಿಕ್ಕುತ್ತೆ ನೋಡಿ ಈ ಟೈಪು ಎಕ್ಸ್ಕ್ಯೂಸಿವ್ ಬನ್ನಿ ಇಲ್ಲಿ ನಿಮಗೆ ಎಲ್ಲ ಬ್ಲೌಸಸ್ಸು ನೋಡಿ ಇದೆಲ್ಲ ನಿಮಗೆ ಬ್ಲೌಸ್ ಕೌಂಟ್ರ್ಗಳು ಎಲ್ಲ ಪ್ಯಾಕೆಟ್ ಸಿಕ್ಕುತ್ತೆ ಇದೆಲ್ಲ ನಿಮಗೆ ಡ್ರೆಸ್ ಇದ್ರ ನೈಟಿಗಳು ಆಮೇಲೆ ಇಲ್ಲಿ ರೆಡಿ ಬ್ಲೌಸ್ಗಳು ತೊಂಬತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಇವೆಲ್ಲ ರೆಡಿ ಬ್ಲೌಸ್ಗಳು ಸ್ಟ್ರೆಚಬಲ್ ಬ್ಲೌಸು ಅದ್ರ ಮೇಲೆ ಬೆಲೆ ಇರುತ್ತೆ ಓಕೆ ನೋಡಿ ಈ ಟೈಪು ಆದಮೇಲೆ ಪೇಟಿ ಕೋಟು ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಪೇಟಿ ಕೋಟ್ಗಳು ನೋಡಿ ಈ ಟೈಪ್ ಎಲ್ಲ ಪೇಟಿ ಕೋಟ್ಗಳು ನೂರು ರೂಪಾಯಿಂದ ಆಗುತ್ತೆ ಬನ್ನಿ ಟೈಮ್ ವೇಸ್ಟ್ ಮಾಡೋದು ಬನ್ನ ಒಳಗೆ ಇನ್ನ ವೆರೈಟಿಗಳು ಭಾಳ ಇದೆ ತೋರಿಸ್ತೀನಿ ಬನ್ನಿ ನೋಡಿ ನೋಡಿ ಇವಾಗ ಇಲ್ಲೆಲ್ಲ ಲೆಗ್ಗಿಂಗ್ಸು ನಮ್ಮ ಹತ್ರ ನೂರ ಆ್ಯಂಕಲ್ ಇರುತ್ತೆ ಎಲ್ಲ ಲೆಗ್ಗಿಂಗ್ಸು ನೂರು ಹದಿನೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇವೆಲ್ಲ ಆ್ಯಂಕಲ್ಸ್ ಒನ್ ಸೆವೆಂಟಿ ಫೈ ಇದ್ರೊಳಗೆ ಫುಲ್ ಲೆಂತ್ ನೂರ ಹದಿನೈದು ರೂಪಾಯಿ ಪ್ಲಾಜೋಗಳಿದೆ ನೋಡಿ ಇವೆಲ್ಲ ಸ್ಯಾರೀಸ್ ನೋಡಿ ಎಲ್ಲ ಎಕ್ಸ್ಕ್ಲೂಸಿವ್ ಪ್ರಿಂಟ್ಗಳು ಬ್ಯೂಟಿಫುಲ್ ಆಗಿರುತ್ತೆ ನೋಡಿ ಇವೆಲ್ಲ ಹಬ್ಬಕ್ಕೆ ಸೂಪರ್ ಡೂಪರ್ ಒಳ್ಳೆ ಸೇಲು ನಮ್ಮ ನಮ್ಮ ಕನ್ನ ಒಂದು ರೂಪಾಯಿ ಕಮ್ಮಿಗೆ ಅರ್ಲ ಸೇಮ್ ಸೀರೆ ತಗೊಂಬನ್ನಿ ಎಷ್ಟೋ ವಿಡಿಯೋದಲ್ಲಿ ಚಾಲೆಂಜ್ ಮಾಡಿದ್ದೀನಿ ಒಂದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತೀನಿ ಅಂತ ಇವತ್ತು ತನಕ ಯಾರು ಬರಲಿಲ್ಲ ಏನಕ್ಕೆಂದರೆ ಕಮ್ಮಿ ಬೆಲೆಗೆ ನಾವೇ ಕೊಡೋದಕ್ಕೆ ತಾಕತ್ತಿರೋದು ಡೆವಲಪ್ಮೆಂಟ್ ಮಾಡ್ತೀವಿ ನೋಡಿ ಇವೆಲ್ಲ ಡೋಲಾ ಸಿಲ್ಕು ಎಮ್ ನೋಡಿ ಎಕ್ಸ್ಕ್ಲೂಸಿವು ಓನ್ಲಿ ಏಟ್ ಫಿಫ್ಟಿ ಇವೆಲ್ಲ ಬಜಾರ್ ಒಳಗೆಲ್ಲ ಎರಡುವರೆ ಸಾವಿರ ಮೂರು ಸಾವಿರ ರೂಪಾಯಿ ಮಾಡ್ತಾರೆ ಈ ಟೈಪು ಎಕ್ಸ್ಕ್ಲೂಸಿವ್ ಆಗಿ ಸ್ಟೋರ್ ಇದೆ ನೋಡಿ ಎಲ್ಲ ಬ್ಯೂಟಿಫುಲ್ ಪೇಸ್ಟಲ್ ಕಲರ್ಸು ಸೂಪರ್ ಡೂಪರ್ ಸಾವಿರದ ಐದುನೂರು ಸಾವಿರದ ಇನ್ನೂರು ಸಾವಿರದ ನಾನ್ನೂರು ಡಿಫ್ರೆಂಟ್ ಡಿಫ್ರೆಂಟು ಕಾನ್ಸೆಪ್ಟ್ಸ್ ಇರುತ್ತೆ ನೋಡಿ ಈ ಟೈಪು ಎಲ್ಲ ಬ್ಯೂಟಿಫುಲ್ ಲಕ್ಷಾಂತ ಸೀರೆಗಳು ಲಕ್ಷಾಂತ ವೆರೈಟಿಗಳು ಕಾಣಿಸುತ್ತೆ ನೋಡಿ ನೋಡಿ ಇವೆಲ್ಲ ಹೊಸ ಟೈಪು ಹೊಸ ಕಲರ್ಗಳು ಭಾಳ ಬಂದೈತೆ ಸಾರಿ ಬಂದು ನೋಡಿ ಇವೆಲ್ಲ ಡಿಜಿಟಲ್ ಡಬಲ್ ಪ್ರಿಂಟ್ಸು ಇವೆಲ್ಲ ಒಂಬೈನೂರು ಎಂಟುನೂರ ಐವತ್ತು ಸಾವಿರ ಐವತ್ತು ಆ್ಯಾವ್ರೇಜ್ ಹೇಳ್ತಾ ಇದ್ದೀವಿ ಆ ಲೆಕ್ಕಕ್ಕೆ ನೋಡಿ ನಿಮಗೆ ಸ್ಟಾಕ್ ರೂಮ್ಗೆನೆ ಕರ್ಕೊಂಬಂದುಬಿಟ್ಟಿದ್ದೀವಿ ನೋಡಿ ಈ ಟೈಪ್ ಇಕ್ಕತ್ತು ಇವೆಲ್ಲ ಸಾವಿರ ಐವತ್ತು ನೋಡಿ ಈ ರೇಟ್ಗೆ ಎಲ್ಲಿ ನಿಮಗೆ ಸಿಕ್ಕಲ್ಲ ನೋಡಿ ಈ ಟೈಪು ಸಾವಿರಾರು ಐಟಮ್ಸ್ ಇದೆ ಬಂದು ನೋಡ್ಕೊಂಡೋಗಿ ತೊಗೊಂಡಿಲ್ಲ ಅಂದ್ರೂ ನಮಗೇನು ಬೇಜಾರಿಲ್ಲ ನೋಡಿ ಇವೆಲ್ಲ ಸಾವಿರ ಐವತ್ತು ನೋಡಿ ಪ್ಯೂರ್ ಪ್ಯೂರ್ ಇದ್ದಂಗೆ ಬರುತ್ತೆ ಅಲ್ಲ ಓನ್ಲಿ ಥೌಸಂಡ್ ಫಿಫ್ಟಿ ಲೆವೆನ್ ಫಿಫ್ಟಿ ನೈನ್ ಫಿಫ್ಟಿ ಆ ರೇಟ್ಗೆ ವೆರೈಟಿಗಳಿದೆ ಓಕೆ ನೋಡಿ ಭಾಳ ಸಾವಿರಾರು ವೆರೈಟಿಗಳು ಬರ್ತಾನೇ ಇರುತ್ತೆ ನೋಡಿ ಬ್ಯೂಟಿಫುಲ್ ಆಗಿರುತ್ತೆ ನೋಡಿಬಿಟ್ಟು ಲೈಕ್ ಮಾಡಿಬಿಟ್ಟು ಬನ್ನಿ ಓಕೆ ಇವಾಗ ಸೆವೆಂತ್ ಫ್ಲೋರ್ಗೆ ಬಂದಿದ್ದೀವಿ ಇಲ್ಲೆಲ್ಲ ಟೋಟಲ್ ನಿಮಗೆ ಗಿಫ್ಟಿಂಗ್ ಪರ್ಪಸ್ಸು ಐಟಮ್ ಶರ್ಟ್ ಪ್ಯಾಂಟ್ ಪೀಸ್ಗಳು ಎಲ್ಲ ಸಿಕ್ಕುತ್ತೆ ನೋಡಿ ಇವೆಲ್ಲ ಮುನ್ನೂರೈವತ್ತು ಎಲ್ಲ ಗಿಫ್ಟಿಂಗ್ ನೋಡಿ ತ್ರೀ ಫಿಫ್ಟಿಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಈ ಟೈಪ್ ಎಲ್ಲ ತ್ರೀ ಫಿಫ್ಟಿ ಫೋರ್ ಫಿಫ್ಟಿ ಫೈ ಫಿಫ್ಟಿ ಎಲ್ಲ ನಿಮಗೆ ವೆರೈಟಿಗಳು ಭಾಳ ಸಿಕ್ಕುತ್ತೆ ನೋಡಿ ಲಕ್ಷಾಂತ ಸೀರೆಗಳು ಡೈಲಿ ಬಂದು ಬಿಲ್ತಾನೆ ಇರುತ್ತೆ ನೋಡಿ ಈ ಟೈಪ್ ನೋಡಿ ಎಲ್ಲ ನೋಡಿ ಈ ಟೈಪ್ ಎಲ್ಲ ನಿಮಗೆ ಒಳ್ಳೊಳ್ಳೆ ವೆರೈಟಿಗಳು ಸಖತ್ತಾಗೇ ಇರುತ್ತೆ ಎಲ್ಲ ನೋಡಿ ರಿಚ್ ಪಲ್ಲು ಐಟಮ್ಸು ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾದಮೇಲೆ ಯಾರ ಯೂನಿಫಾರ್ಮ್ ಬೇಕಂದ್ರೂ ನಾವು ಮಾಡಿಕೊಡ್ತೀವಿ ಬನ್ನಿ ಇನ್ನೊಂದು ಕೌಂಟ್ರಿಗೆ ಹೋಗೋಣ ನೋಡಿ ಎಲ್ಲ ಸ್ಟಾಕ್ ತೋರಿಸ್ತಾ ಇದ್ದೀವಿ ಎಷ್ಟಿರುತ್ತೆ ಅಂತ ಬರ್ತಾನೇ ಇರುತ್ತೆ ನೋಡಿ ಎಕ್ಸ್ಕ್ಲೂಸಿವ್ ಆಗಿ ದುಪ್ಪಟ್ಟಗಳಿದೆ ನೋಡಿ ಎಲ್ಲ ಒರೇ ಇನ್ನೊಂದು ಸೆಕ್ಷನ್ಗೆ ಹೋಗೋಣ ಬನ್ನಿ ನೋಡಿ ಇನ್ನೊಂದು ಸೆಕ್ಷನ್ ತೋರಿಸ್ತೀವಿ ಎಲ್ಲ ಬರುತ್ತೆ ನೋಡಿ ಇಲ್ಲೆಲ್ಲ ನೋಡಿ ಟಾಪ್ಸು ನೂರು ರೂಪಾಯಿಗಿಂತ ಸ್ಟಾರ್ಟ್ ಆಗುತ್ತೆ ಇವೆಲ್ಲ ಕಾಟನ್ ಸೆಕ್ಷನು ಓಕೆ ಈ ಟೈಪ್ ವೆರೈಟಿಗಳು ಭಾಳ ಇದೆ ನೋಡಿ ಅಲ್ಲ ನೀಸೆ ಓಕೆ ನೋಡಿ ಬನ್ನಿ ಇವಾಗ ಮತ್ತೆ ಫಿಫ್ತ್ ಫ್ಲೋರ್ಗೆ ಬಂದಿದ್ದೀವಿ ನೋಡಿ ಇವೆಲ್ಲ ನಿಮಗೆ ಎಲ್ಲ ತೋರಿಸಿದ್ದೀವಿ ವೆರೈಟಿಗಳೆಲ್ಲ ನೋಡಿಬಿಟ್ಟು ಆರಾಮಾಗಿ ಬನ್ನಿ ಸಂಡೇ ಮಾತ್ರ ಕ್ಲೋಸ್ ಇರುತ್ತೆ ಭಾನುವಾರ ನಮ್ಮದು ಕ್ಲೋಸ್ ಇರುತ್ತೆ ಪ್ಲೀಸ್ ಬರಬೇಡಿ ಏನಕ್ಕಂದ್ರೆ ಮಂಡೇ ಟು ಸ್ಯಾಟರ್ಡೇ ನಮ್ಮದು ವರ್ಕಿಂಗು ಎಲ್ಲ ವೆರೈಟಿಗಳು ನಮಗೆಲ್ಲ ತೋರಿಸಿದ್ದೀವಿ ಬನ್ನಿ ಇವೆಲ್ಲ ಸ್ಯಾಂಪಲ್ ಕೌಂಟರ್ಸು ನಮ್ದೆಲ್ಲ ಹೋಲ್ಸೇಲು ಇದೆ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಮಾಡ್ತೀವಿ ಮ್ಯಾನುಫ್ಯಾಕ್ಚರಿಂಗ್ ರೇಟ್ಗೆ ನಿಮಗೆಲ್ಲ ಐಟಮ್ಗಳು ಕೊಡ್ತೀವಿ ಇಲ್ಲಿ ವೀಡಿಯೋ ಕ್ಲೋಸ್ ಮಾಡ್ತಾಯಿದ್ದೀವಿ ಏನಕ್ಕೆಂದರೆ ಭಾಳ ದೊಡ್ಡದಾಗಿ ಬಿಡುತ್ತೆ ಅದಕ್ಕೆ ಬ್ಯಾಂಗ್ಳೂರ್ಲಿಂದ ಆನಂದ್ ನಮ್ಮ ಕಂಪ್ನಿ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್ ನಾವು ಆ್ಯಕ್ಚುಲಿ ವೀವರ್ಸ್ ಮ್ಯಾನುಫ್ಯಾಕ್ಚರಿಂಗ್ ರೇಟಿಗೆ ಕೊಡ್ತೀವಿ ಅಕ್ಕ ತಂಗಿದ್ರೆ ಎಲ್ಲರೂ ವೀಡಿಯೋ ನೋಡಿಬಿಟ್ಟು ಪ್ಲೀಸ್ ಶೇರ್ ಮಾಡಿ ಹಬ್ಬಕ್ಕೆ ದಸರಾ ದೀಪಾವಳಿ ಹಬ್ಬ ಇದು ಸೇಲು ಧಮಾಕ ಸೇಲ್ ಅಂದ್ಬಿಟ್ಟು ಬಂದು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಭಾಳ ಜನ ನಮ್ಮ ಹತ್ರ ತೊಗೊಂಡೋಗ್ಬಿಟ್ಟು ವೀಡಿಯೋಗಳು ತೊಗೊಂಡು ಎಲ್ಲ ಹಬ್ಬ ಅವ್ರ ಅಕ್ಕ ತಂಗಿದ್ರಿಗೆಲ್ಲ ಶೇರ್ ಮಾಡ್ತಾರೆ ಓಂ ಶಾಂತಿ ಟೆಕ್ಸ್ಟೈಲ್ ನಮ್ಮೊಬ್ಬರದ ಎಲ್ಲ ನಮ್ಮೆಲ್ಲರದು ಬಂದುಬಿಟ್ಟು ಪರ್ಚೇಸ್ ಮಾಡಿಬಿಟ್ಟು ಆಶೀರ್ವಾದ ಮಾಡ ಆಶೀರ್ವಾದ ಮಾಡಿ ಜೈ ಕರ್ನಾಟಕ ನಮಸ್ಕಾರ ಥ್ಯಾಂಕ್ ಯು ಓಕೆ